ನಾನಿವತ್ತು ನಿಮಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಟ್ರೆಂಡಿ ಕಲೆಕ್ಷನ್ ಸಾರೀಸು ಅತಿ ಕಡಿಮೆ ಬೆಲೆಗೆ ಹೋಲ್ಸೇಲ್ ರೇಟ್ಗೆ ಎಲ್ಲಿ ಸಿಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಸೊ ನೀವೇನಾದರೂ ಪಂತರ್ಪಾಳ್ಯ ನಾಯಂಡಹಳ್ಳಿಲಿ ಇದ್ರೆ ಈ ವಿಡಿಯೋನ ತಪ್ಪದೆ ವೀಕ್ಷಿಸಿ. ಸೊ ಪಂತರ್ಪಾಳ್ಯ ನಾಯಂಡಹಳ್ಳಿ ಬಸ್ ಸ್ಟಾಪಿಂದ ಜಸ್ಟ್ ಫೈವ್ ಮಿನಿಟ್ಸ್ ಡ್ರೈವಲ್ಲಿ ನಿಮಗೆ ಈ ಒಂದು ಶಾಪ್ ಸಿಗುತ್ತೆ. ನಾನು ತೋರಿಸ್ತಿರೋ ರೂಟಲ್ಲೂ ಕೂಡ ಹೋಗ್ತೀನಿ ಅಂದರೆ ಹೋಗ್ಬೋದು. ಇನ್ ಕೇಸ್ ಏನಾದರೂ ನಿಮಗೆ ಲೊಕೇಶನ್ ಗೊತ್ತಾಗಿಲ್ಲ ಅಂದರೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ಈ ಒಂದು ಶಾಪಲ್ಲಿ ಚಿಕ್ಕಪೇಟೆಯಲ್ಲೇ ಹೋದರೂ ಸಹ ನಿಮಗೆ ಇಷ್ಟು ಕಡಿಮೆ ಬೆಲೆಗೆ ಯಾರು ಕೊಡಲ್ಲ. ಆ್ಯಂಡ್ ಆನ್ಲೈನ್ ಕೊರಿಯರ್ ಇದೆ ವಿತ್ ಕ್ಯಾಶ್ ಆನ್ ಡೆಲಿವರಿ. ಈ ಒಂದು ಶಾಪ್ ಬಂದು ಎಕ್ಸಾಕ್ಟ್ ನ್ಯೂ ನ್ಯಾಷನಲ್ ಸ್ಕೂಲ್ ಆಪೋಸಿಟಲ್ಲೇ ಸಿಗುತ್ತೆ. ಆ ಶಾಪ್ ಹೆಸರು ಬಂದು ಅಮೃತ ಸಿಲ್ಕ್ ಅಂಡ್ sarees. ಬನ್ನಿ, ಎಷ್ಟು ಟ್ರೆಂಡಿ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ಕೊಡ್ತೀನಿ. ನಮಸ್ತೆ ಮ್ಯಾಮ್. ಸೊ ನಾವಿವತ್ತು ನಮ್ಮ ವೀಕ್ಷಕರಿಗೆ ಡಿಫ್ರೆಂಟ್ ಟೈಪ್ಸ್ ಆಫ್ sarees ಆಗಿರ್ಬೋದು, ಒಳ್ಳೆ ಕಲೆಕ್ಷನ್ಸ್ ತೋರ್ಸೋಣ ಅಂತ ಬಂದಿದ್ದೀನಿ. ಸೊ ನಿಮ್ಮ ಶಾಪ್ ಹೆಸರು ಆಗಿರ್ಬೋದು, ಎಲ್ಲಿ ಲೊಕೇಟ್ ಆಗುತ್ತೆ, ಹಾಗೆ ಯಾವ ಥರ sarees ಇದೆ, ಟ್ರೆಂಡಿ ಕಲೆಕ್ಷನ್ಸ್ ಇದೆ ಅಂತ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡ್ತೀರಾ?
ನಮಸ್ತೆಪ್ಪ, ಅಮೃತ ಸಿಲ್ಕ್ಸ್ ಅಂಡ್ sarees ಅಂತ ಈ ಶಾಪ್.
ಹಾಂ,
ನಮ್ಮ ಶಾಪ್ ಬಂದು ನಾಯಂಡಹಳ್ಳಿ ಲೊಕೇಟ್ ಆಗಿರುತ್ತೆ.
ಓಕೆ. ಹ್ಞೂ
ಸೊ ನಮ್ಮಲ್ಲಿ ಒಳ್ಳೊಳ್ಳೆ ಸೆಮಿ ಸಿಲ್ಕ್ ಸ್ಯಾರೀಸು ಮತ್ತು ಒಳ್ಳೊಳ್ಳೆ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಒಳ್ಳೊಳ್ಳೆ ರೀಸೆಂಟ್ಲಿ ಟ್ರೆಂಡಿ ಕಲೆಕ್ಷನ್ ಎಲ್ಲ ಅವೈಲೇಬಲ್ ಇದೆ.
ಹ್ಞೂ ಓಕೆ. ಹ್ಞೂ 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 ಹಾಂ
ಸೊ ಅದ್ರಲ್ಲಿ ಪ್ಯಾಟರ್ನ್ಸ್ ಇದೆ, ನಮ್ಗೆ ನಿಮಗೆ ತೋರಿಸ್ತಾ ಬರ್ತೀನಿ, ನೋಡ್ಕೊ.
ಹಾಂ ಓಕೆ ಮ್ಯಾಮ್, ಆಯಿತು. ಓಕೆ ಮ್ಯಾಮ್, ಇದು ಯಾವ ಥರ ಸಾರಿ, ಯಾವ ಮೆಟೀರಿಯಲ್ ಬರುತ್ತೆ ಆ್ಯಂಡ್ ಎಷ್ಟು ಪ್ರೈಸ್ ಆಗ್ಬೋದು ಇದು?
ಇದು ಸಾಫ್ಟ್ ಸಿಲ್ಕ್ ಬರುತ್ತೆ.
ಓಕೆ.
ಇದು ಜಸ್ಟ್ ಏಯ್ಟ್ ಫಿಫ್ಟಿ ಬರುತ್ತೆ ಮೇಡಮ್ ಅಷ್ಟೇ.
ಹ್ಞೂ ಹ್ಞೂ
ಜಸ್ಟ್ ಏಯ್ಟ್ ಫಿಫ್ಟಿ ಬರುತ್ತೆ ನೋಡಿ.
ಇದಾ ಈ ಸಾರಿನಾ?
ಹಾಂ, ಜಸ್ಟ್ ಏಯ್ಟ್ ಫಿಫ್ಟಿ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಇದು ಬಂದು ಆ್ಯಕ್ಚುಲಿ ಬ್ಲೌಸ್ ಬರುತ್ತೆ.
ಹ್ಞೂ
ಬ್ಲೌಸ್ಗೆ ಈ ಥರ ಬಾರ್ಡ್ರ್ ಬರುತ್ತೆ.
ಹಾಂ
ಸೊ ಇದು ಬಂದು ಒಳಸೆರಗು ಬರುತ್ತೆ. ಆಮೇಲೆ ಪಲ್ಲು ಬಂದು ಆ್ಯಕ್ಚುಲಿ ತುಂಬ ಗ್ರ್ಯಾಂಡ್ ಇದೆ ನೋಡಿ, ರೇಟ್ ತುಂಬ ರಿಚ್ ಆಗಿದೆ.
ಹಾಂ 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 ಎಷ್ಟು ರಿಚ್ ಆಗಿದೆ ನೋಡಿ. ಸೊ ಇದು ಆ ಮೇಲ್ಗಡೆ ಇರೋ ಸಿಲ್ವರ್ ಎಲ್ಲ ಹೋಗ್ಬಿಡಲ್ವಾ ಮ್ಯಾಮ್ ವಾಶ್ ಮಾಡಿದಾಗ?
ಇಲ್ಲ ಇಲ್ಲ ಮೇಡಮ್, ಆ್ಯಕ್ಚುಲಿ ಇದು ಫೈಲ್ ಪ್ರಿಂಟ್ ಆದರೆ ಅದು ಹೋಗ್ಬಿಡುತ್ತೆ. ಇದು ಫೈಲ್ ಪ್ರಿಂಟ್ ಅಲ್ಲ, ಜರಿ ಇದೆ ಸೀರೆ.
ಓಕೆ. ಹಾಂ ಹಾಂ ಸೊ ನೋಡಿ, ಅವ್ರು ಎಷ್ಟು ಕ್ಲೀನಾಗಿ ಉಜ್ಜಿ ತೋರಿಸ್ತಿದ್ದಾರೆ ನಿಮಗೆ, ಅದು ಯಾವುದೇ ಕಾರಣಕ್ಕೂ ಹೋಗ್ತಿಲ್ಲ.
ನೀವು ಹಂಗೆ ನೋಡ್ಬೋದು, ಫುಲ್ ಜರಿ ಇದೆ ಸ್ಯಾರಿ. ಹಾಂ, ಜರಿ ಇದೆ, ಯಾವ ಯಾವುದೇ ಕಾರಣಕ್ಕೂ ಹೋಗ್ದಿಲ್ಲ.
ಹ್ಞೂ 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 ಹ್ಞೂ
ಅಂಡ್ ಇದು ಬಂದು ಏಯ್ಟ್ ಫಿಫ್ಟಿಗೆ ಅಫ್ಕೋರ್ಸ್ ತುಂಬಾ ವರ್ತ್ ಇದೆ ಸ್ಯಾರಿ, ತುಂಬಾ ವರ್ತ್ ಇದೆ.
ಹೌದು. ಸೊ ನೋಡಿ, ಹೌದೌದು, ಕರೆಕ್ಟು.
ಚಿಕ್ಕಪೇಟೆಗೆ ಹೋದ್ರೂ ಕೂಡ ಈ ರೇಟು ಕೊಡಲ್ಲಪ್ಪ. ಹಾ, ತುಂಬಾ ವರ್ತ್ ಇದೆ.
ಹ್ಞೂ
ಗ್ರ್ಯಾಂಡ್ ಪಲ್ಲು ಕೂಡ ತುಂಬಾ ಗ್ರ್ಯಾಂಡ್ ಆಗಿದೆ. ಆಮೇಲೆ ನೀವು ಬ್ಲೌಸು ಕೂಡ ಯಾವುದೇ ವರ್ಕ್ ಮಾಡಿಸೋ ಥರ ಇಲ್ಲ.
ಹ್ಞೂ ಹ್ಞೂ
ಆ ಬಾರ್ಡ್ರಿಗೆ ಈ ತರ ಬರು ಬರುತ್ತೆ.
ಹೌದು.
ತುಂಬಾ ಚೆನ್ನಾಗಿದೆ. ಏಯ್ಟ್ ಫಿಫ್ಟಿಗೆ ತುಂಬಾ ವರ್ತಿ ಇದೆ ಇದು.
ಕಲರ್ ನೋಡಿ ತುಂಬ ರಿಚ್ ಇದೆ ಆ್ಯಂಡ್ ಸಿಲ್ವರ್ ಜರಿ ಬಂದಿದೆ.
ಹಾ
ಸೊ ಇದು ಯಾವುದೇ ರೀತಿ ನೀವು ವಾಶ್ ಮಾಡಿದ್ರು ಹೋಗಲ್ಲ. ಸೊ ಇದ್ರಲ್ಲಿ ಕಲರ್ಸ್ ತೋರಿಸ್ಬೋದಾ? ಯಾವ ಯಾವ ಕಲರ್ಸ್ ಇದೆ?
ಹಾ ಅಫ್ಕೋರ್ಸ್.
ಇದು ಇನ್ನೊಂದು ಕಲರ್ ಆಗುತ್ತಲ್ಲ ಮ್ಯಾಮ್?
ಹಾ, ಇದು ಇನ್ನೊಂದು ಕಲರ್ ಇದೆ.
ಓಕೆ. ಸೊ ಒಂಥರ ಮರೂನಿಶ್ ಇದೆ ಇದು, ಎಷ್ಟು ರಿಚ್ ಆಗಿದೆ. ನೀವು ಫಂಕ್ಷನ್ಸ್ಗಾಗಿರ್ಬೋದು ಎಲ್ಲದಕ್ಕೂ ನೋಡಿ.
ಹಾ,
ಇದು ಇನ್ನೊಂದು ಕಲರ್ ಬರುತ್ತೆ. ಸೊ ಇದೊಂಥರ ಲೈಟ್ ಗ್ರೀನ್ ಕಲರ್ ಆಗುತ್ತೆ ಅನ್ಸುತ್ತಲ್ಲ?
ಆನಂದ ಬ್ಲೂ ಬರುತ್ತೆ ಇದು.
ಓಕೆ ಓಕೆ.
ಹ್ಮ್
ಇದು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ.
ತುಂಬಾ ಗ್ರ್ಯಾಂಡ್ ಆಗಿದೆ.
ಪಲ್ಲು ಎಲ್ಲ ತುಂಬ ಗ್ರ್ಯಾಂಡಾಗಿ ಬಂದಿದೆ.
ಸೇಮ್ ಇದೇ ಪ್ಯಾಟರ್ನ್ ಅಲ್ಲಿ ಸ್ವಲ್ಪ ಇನ್ನು ಪ್ರೀಮಿಯಂ ಆಗಿ ಹೋಗ್ತೀವಿ ಅಂತ ಅನ್ನೋರಿಗೆ ಇದು
ಹ್ಞೂ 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 ಯಾವ ಥರ ಬರುತ್ತೆ ಮ್ಯಾಮ್ ಪ್ಯಾಟರ್ನು?
ಇದನ್ನು ಸೆಮಿ ಸಿಲ್ಕಲ್ಲೇ ಬರುತ್ತೆ.
ಓಕೆ
ಬಟ್ ಇದೊಂದು ಸ್ವಲ್ಪ ಇನ್ನು ಗ್ರ್ಯಾಂಡ್ ಆಗಿ ಬರುತ್ತೆ. ಲಾಸ್ಟ್ ಏನ್ ತೋರಿಸಿದ್ವಿ, ಫುಲ್ ರಿಚ್ ಇದೆ.
ಓಕೆ ಫುಲ್ ರಿಚ್ ಇದೆ ನೋಡಿ ಇದೆಲ್ಲ. ಹಾಂ,
ಫುಲ್ಲು ಆಲ್ ಓವರ್ ಸ್ಯಾರಿ ಜರಿ ಬರುತ್ತೆ ಇದು. All over Sari ಈ ತರ ಸಿಲ್ವರ್ ಜರಿ ಬರುತ್ತೆ.
okay okay. So full ಗ್ರ್ಯಾಂಡ್ ಫಂಕ್ಷನ್ಸ್ಗೂ ಕೂಡ ಇದೆಲ್ಲ ಹಾಕೋಬೋದು.
ಫುಲ್ ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ರಾಯಲ್ ಬ್ಲೂ ಕಲರ್ ಇದೆ ಇದು.
ಹಾ,
ಸೊ ಇದು ಕೂಡ ಯಾವುದೇ ರೀತಿ ಸಿಲ್ವರ್ ಜರಿ ಹೋಗಲ್ಲ ಅಲ್ಲ ಮ್ಯಾಮ್?
ಇಲ್ಲ ಇಲ್ಲಪ್ಪ, ಇದೆಲ್ಲ ಏನಿದೆ ಇದು ರಿಚ್ ಆಗಿದೆ.
ಓ, ರಿಚ್ ಆಗಿ ಎಷ್ಟು ರಿಚ್ ಆಗಿದೆ ನೋಡಿ ಪಲ್ಲು ಇದೆಲ್ಲ.
ಹಾ, ನೋಡಿ, ಇದೆಲ್ಲ ಫುಲ್ ಜರಿ ಇದೆ. ಫಾಯಿಲ್ ಪ್ರಿಂಟ್ ಆದ್ರೆ ಹೋಗ್ಬಿಡುತ್ತೆ.
ಓಕೆ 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 ಹ್ಮ್ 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 ಹ್ಮ್
ನಾವೇ ಹೇಳ್ಬಿಡ್ತೀವಿ ಫಾಯಿಲ್ ಪ್ರಿಂಟ್ ಆದ್ರೆ ಫಾಯಿಲ್ ಪ್ರಿಂಟ್ ಇದೆ, ಇದು ಹೋಗ್ಬಿಡುತ್ತೆ, ಇದಷ್ಟು ವರ್ತ್ ಇಲ್ಲ ಅಂತ. ಬಟ್ ಇದು ಫುಲ್ ಜರಿಯಾಗಿರೋದ್ರಿಂದ ಫಂಕ್ಷನ್ ವೇರ್ಗೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ತುಂಬಾನೇ ಚೆನ್ನಾಗಿದೆ. ಎಷ್ಟು ಮ್ಯಾಮ್ ಇದು ಪ್ರೈಸು?
ತೌಸಂಡ್ ಹಂಡ್ರೆಡ್ ಬರುತ್ತೆ, ತೌಸಂಡ್ ಹಂಡ್ರೆಡ್ ಬರುತ್ತೆ.
ಓಕೆ, ಇದು ತೌಸಂಡ್ ಹಂಡ್ರೆಡ್.
ಇದರಲ್ಲಿ ಕಲರ್ಸು ಮತ್ತೆ ಬೇರೆ ಬೇರೆ ಪ್ಯಾಟರ್ನ್ ಎಲ್ಲ ಸಿಗುತ್ತೆ.
ಹಾಂ, ಬೇರೆ ಕಲರ್ಸ್ ಎಲ್ಲ ಇದೆಯಾ? ಓಕೆ, ನೀವು ನೋಡ್ಬೋದು ಇಲ್ಲಿ ಕಲರ್ಸು.
ಹಾ, ಬೇರೆ ಕಲರ್ಸು, ಬೇರೆ ಪ್ಯಾಟರ್ನು ಎಲ್ಲ ಸಿಗುತ್ತೆ
ಸೊ ಇದು ಕೂಡ ಎಷ್ಟು ರಿಚ್ ಆಗಿದೆ ನೋಡಿ ಕಲರ್ಸು, ಡಾರ್ಕ್ ಗ್ರೀನ್ ಅಲ್ಲಿ ತುಂಬಾನೇ ರಿಚ್ ಆಗಿದೆ ಕಲರ್ಸ್ ಎಲ್ಲ.
ನೋಡಿ. ಡಾರ್ಕ್ ಗ್ರೀನ್ ಮತ್ತು ಸೇಮ್ ಸ್ಯಾರಿಲಿ.
ಸೊ ಇದು ಬೇರೆ ಪ್ಯಾಟರ್ನಾ ma'am?
ಹಾ, ಇದು ಇದು ಬೇರೆ ಪ್ಯಾಟರ್ನು ನೋಡಿ.
Okay okay. So full ಇದು ರಿಚ್ ಆಗಿದೆ, ಎಷ್ಟು ರಿಚ್ ಕಲರ್ ಪಿಂಕ್ ಇದೆ ನೋಡಿ ಇದು.
ಇದು ರಿಚ್ ಆಗಿದೆ, ಜರಿ ಗೋಲ್ಡ್ ಬಂದ್ ಬರುತ್ತೆ ನೋಡಿ, ಇದು ಫುಲ್ ರಿಚ್ ಆಗಿದೆ ಇದನ್ನು ನೋಡಿ.
Okay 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 okay. So ಈ ಥರ ಬೇರೆ ಕಲರ್ಸ್ ಇದೆಯಾ ಮ್ಯಾಮ್?
ಹಾ, ಅಫ್ಕೋರ್ಸ್ ಬೇರೆ ಬೇರೆ ಕಲರ್ಸ್ ಇದೆ ನೋಡಿ.
ಓಕೆ. ಸೊ ಇದೊಂಥರ ಪೇಸ್ಟಲ್ ಗ್ರೀನ್ ಆಗಿರ್ಬೋದು, ಪಿಸ್ತಾ ಗ್ರೀನ್ ಇದೆ ಇದು.
ಇದೊಂದು ಕಲರು ಪಿಸ್ತಾ ಗ್ರೀನ್ ಇದೆ, ಗ್ರೀನ್ ಬರುತ್ತೆ.
ಓಕೆ, ಇದು ಡಾರ್ಕ್ ಗ್ರೀನ್ ಬರುತ್ತೆ.
ಮತ್ತೆ ಇನ್ನೊಂದು ರಾಯಲ್.
ಓಕೆ, ಇದೆಷ್ಟು ರಿಚ್ ಆಗಿದೆ ನೋಡಿ.
ಓಕೆ, ಆಮೇಲೆ ನೋಡಿ ಇದೊಂದು ಕಲರ್ ಇದೆ
ಓಕೆ, ಇದು ಫುಲ್ ಒಂಥರ ಡಾರ್ಕ್ ಗ್ರೀನ್ ಬರುತ್ತೆ ಇದನ್ನು ಕೂಡ.
ನೋಡಿ.
ಓಕೆ, ಇದೆಲ್ಲ ಪೇಸ್ಟಲ್ಸ್.
ಇನ್ನೊಂದು ಈ ಪ್ಯಾಟರ್ನ್ ಪ್ಯಾಟರ್ನ್ ಬರುತ್ತೆ.
ಇದು ಬೇರೆ ಪ್ಯಾಟರ್ನ್ ಬರುತ್ತಲ್ಲ?
ಹೌದು, first ತೋರಿಸಿದ್ನಲ್ಲ ಆ ಪ್ಯಾಟರ್ನ್ ಇದೆ.
Okay okay okay. So different patterns ಇದೆ ನೋಡಿ.
ಅದರಲ್ಲೇ ಇದು ಇನ್ನೊಂದು ಪ್ಯಾಟರ್ನ್ ಇದೆ ನೋಡಿ, ಇನ್ನು ಒನ್ ಮೋರ್ ಪ್ಯಾಟರ್ನ್ ಇದೆ ಅದರಲ್ಲೇ.
ಹ್ಮ್ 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 ಓಕೆ ಮ್ಯಾಮ್, ಅದನ್ನು ತಗ್ ತೋರ್ಸೋಕ್ಕಾಗುತ್ತಾ?
ಹಾಂ ನೋಡಿ,
ಓಕೆ. ಸೊ ಇದೆಲ್ಲ ರೇಂಜ್ ಯಾವ ಥರ ಇದೆ ಮ್ಯಾಮ್ ಇದನ್ನು?
ತೌಸಂಡ್ ಹಂಡ್ರೆಡ್ ಇದೆ ಮೇಡಮ್, ಎಲ್ಲ ಅಷ್ಟೇ ಇದೆ.
ಓಕೆ ಓಕೆ.
ತೌಸಂಡ್ ಹಂಡ್ರೆಡ್ ತೌಸಂಡ್ ಹಂಡ್ರೆಡ್ ಏನು ರಿಚ್ ಪಲ್ಲು ಬರುತ್ತೆ.
ಹ್ಮ್ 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 ಓಕೆ, ಇದೆಷ್ಟು ಸಿಲ್ವರ್ ಕಲರ್ ಬರುತ್ತೆ, ರಿಚ್ ಪಲ್ಲು, ಸಖತ್ ರಿಚ್ ಇದೆ ಇದು.
ಹಾಂ, ಶೋರೂಮ್ ಪೀಸ್ ಅಂತ ಬಂದರೆ ಅಫ್ಕೋರ್ಸ್ ಟೂ ತೌಸಂಡ್ವರೆಗೂ ಟೂ ತೌಸಂಡ್ವರೆಗೂ ಚಾರ್ಜ್ ಮಾಡಿಬಿಡ್ತಾರೆ.
ಹಾ, ಓಕೆ ಓಕೆ. ಸೊ ಇದು ನೋಡ್ಬೋದು ಎಷ್ಟು ರಿಚ್ ಆಗಿದೆ ನೋಡಿ ಇದು.
ಬಟ್ ನಮ್ಮಲ್ಲಿ ಜಸ್ಟ್ ತೌಸಂಡ್ ಹಂಡ್ರೆಡ್ ಇದೆ ಅಷ್ಟೇ. ನೋಡಿ, ಇದೊಂದು ಕಲರ್ ಬರುತ್ತೆ
ಓಕೆ, ಇದೇ ಪ್ಯಾಟರ್ನ್ ಅಲ್ಲಿ ಬೇರೆ ತರ ಕಲರ್ಸ್ ಬಂದಿದೆ.
ನೋಡಿ.
ಸೊ ಇದೆಲ್ಲ ಒಂಥರ ಪೇಸ್ಟಲ್ ಕಲರ್ಸ್ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ಲೈಟ್ ಕಲರ್ಸು ಚೆನ್ನಾಗಿ ಕಾಣಿಸುತ್ತೆ, ಫುಲ್ ರಿಚ್ ಆಗಿ ಕಾಣಿಸುತ್ತೆ ಆಕ್ಚುಲಿ.
ಹೌದು, ಲೈಟ್ ಕಲರ್ಸ್ಗಳು ಎಂಥವ್ರು ಯಾರು ಹಾಕೊಂಡ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ರಿಚ್ ಆಗಿ ಕಾಣಿಸುತ್ತೆ ನೋಡಿ.
ಹ್ಮ್ ಹ್ಮ್
ಇದೊಂದು ಕಲರ್ ಇದೆ.
ಓಕೆ. ಸೊ ಡಿಸೈನ್ ತುಂಬಾ ವೆರೈಟಿ ಆಗಿದೆ, ಇದೊಂಥರ ಫುಲ್ ಟ್ರೆಂಡಿ ಆಗಿದೆ, Rare collection.
ವೇರ್ ಮಾಡಿದ್ರೆ ಹಾ ವೇರ್ ಮಾಡಿದ್ರೆ ತುಂಬಾ ರಿಚ್ ಆಗಿ ಕಾಣು, ರಿಚ್ ಲುಕ್ ಕೊಡುತ್ತೆ.
Okay, ಈ ತರ ಯೆಲ್ಲೋ ಕಲರ್ ಇದೆ.
ಹಾ
ಸೊ ಇದರಲ್ಲೇ ಡಿಫ್ರೆಂಟ್ ಕಲರ್ಸ್ ಇದೆ, ಎಲ್ಲ ರೇರ್ ಕಲರ್ಸ್ ಅಂತಾನೆ ಹೇಳ್ಬೋದು.
ಹೌದು,
ಸೊ ಗ್ರೇ ಆಗಿರ್ಬೋದು, ಪೇಸ್ಟಲ್ ಥರ ಪೀಚ್ ಕಲರು, ಹಾಗೆ. ಸೊ ಎಷ್ಟೊಂದು ಕಲರ್ಸ್ ಇದೆ, ಯೆಲ್ಲೋ ಎಲ್ಲ ಕಲರ್ಸಲ್ಲೂ ಇದೆ.
ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ.
Okay okay ma'am. Okay ma'am, ಇನ್ನು ಕ್ರೇಪ್ ಸಿಲ್ಕ್ಸ್ ಅಲ್ಲಿ ಯಾವ ಥರ ಇದೆ?
ನೋಡಪ್ಪ, ಕ್ರೇಪ್ ಸಿಲ್ಕ್ಸ್ ಅಲ್ಲಿ border full long border ಇದೆ, single side long border.
Okay, full black colour, gold. Okay okay, ತುಂಬಾನೇ ಚೆನ್ನಾಗಿದೆ ಇದು.
ಇಲ್ಲಿ ಮೇಲೆ ಚಿಕ್ಕ ಚಿಕ್ಕ ಬಾರ್ಡ್ರ್ ಇದೆ.
Okay okay,
especially black lovers ತುಂಬಾ ಇದ್ದಾರೆ ನಮ್ಮಲ್ಲಿ.
ಹೌದೌದು, ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ ಇದು.
ಬ್ಲ್ಯಾಕ್ ಲವರ್ಸು ತುಂಬಾ ಇದ್ದಾರೆ. ಬ್ಲ್ಯಾಕ್ ಹಾ ಬ್ಲ್ಯಾಕ್ ಸ್ಯಾರಿ ಕೊಡಿ, ಬ್ಲ್ಯಾಕ್ ಸ್ಯಾರಿ ಕೊಡಿ ಅಂತ ಬರೋರು ತುಂಬಾ ಇದೆ.
ಹಾ, ಎಷ್ಟು ರಿಚ್ ಆಗಿದೆ ನೋಡಿ ಇದು.
ಅದ್ರ ಕ್ರೇಪಲ್ಲಿ ಬ್ಲ್ಯಾಕ್ ಬರೋದು ಅಂದ್ರೆ ತುಂಬಾ ರೇರು. ಹಾ,
ಹೌದೌದು, ಕರೆಕ್ಟ್. ಫುಲ್ ಬ್ಲ್ಯಾಕ್ ಬರುತ್ತಲ್ಲ ಇದು?
ಫುಲ್ ಬ್ಲ್ಯಾಕ್ ಬರುತ್ತೆ. ಇದು as usual K S I pallu ತರ ಪಲ್ಲು ಇದೆ.
Okay okay. ಹಾ ಹಾ ಹಾ.
ಸೊ blouse running ಇದೆ, ಒಂದು ನಿಮಿಷ.
Okay, blouse. Okay okay
Blouse black running ಬರುತ್ತೆ, ಸೆಲ್ಫ್ ಕಲರ್ ಅಲ್ಲಿ, ಸೆಲ್ಫ್ ಇದು, ಸೆಲ್ಫ್ ಇದು.
okay, running ಬರುತ್ತೆ ಇದು. ಹಾ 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 ತುಂಬಾನೇ ಚೆನ್ನಾಗಿದೆ ಇದು. ಇದ್ರಲ್ಲಿ ಕಲರ್ಸ್ ಇದೆಯಾ ಮ್ಯಾಮ್?
ಹಾ, ಇದು ಇದರಲ್ಲಿ ಕಲರ್ಸ್ ಇದೆ, ತೋರಿಸ್ತಾ ಬರ್ತೀನಿ.
ಸೊ ನೋಡಿ, ಬ್ಲ್ಯಾಕ್ ಬೇಕು ಅಂದರೆ ಬ್ಲ್ಯಾಕ್ ಸಾರಿನೂ ಕೂಡ ಅವೈಲಬಲ್ ಇದೆ ಇಲ್ಲಿ. ಸೊ ಇನ್ನು ಕಲರ್ಸ್ ಬೇಕು ಅಂದರೆ ಪಿಂಕ್ ಕಲರ್.
ಸೇಮು ಸೆಲ್ಫ್ ಅಲ್ಲಿ ಇದೆಲ್ಲ
ಓಕೆ, ಸೊ ಪಿಂಕ್ ಕಲರು ಇದೆ. ಸೊ ಇದು ಎಲ್ಲ ಲಾಂಗ್ ಬಾರ್ಡರ್ ಬರುತ್ತಲ್ಲ.
ಪಿಂಕ್ ಲಾಂಗ್ ಬಾರ್ಡರ್ ಬರುತ್ತೆ.
ಓಕೆ, ಸೊ ವೈಟಲ್ಲೂ ಇದೆ. ಸೊ ನೋಡಿ, ಪ್ಯೂರ್ ವೈಟು ಪ್ಯೂರ್ black ಬೇಕು ಅಂದರೆ ಎಲ್ಲ ನಿಮ್ಗೆ ಸಿಗುತ್ತೆ ಇಲ್ಲಿ.
ವೈಟ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ಸೊ ಇಲ್ಲಿ ನೋಡಿ,
ಕ್ವಾಲಿಟಿ ವೈಸ್ ಅಂತ ಬಂದರೆ ತುಂಬ ಚೆನ್ನಾಗಿದೆ. ಕ್ರೇಪ್ ಸಿಲ್ಕು ಇದೆಲ್ಲ ತೌಸಂಡ್ ಇದೆ.
ಎಷ್ಟು ಮ್ಯಾಮ್ ಇದೆಲ್ಲ ಪ್ರೈಸು? ಓಕೆ, ಎಷ್ಟು ಕಡಿಮೆ ಬೆಲೆಗೆ ಎಷ್ಟು ಗ್ರ್ಯಾಂಡ್ ಆಗಿರೋದು, ಚೆನ್ನಾಗಿದೆ.
ಹಾಂ ಹೌದು, ಇದೆಲ್ಲ ಚಿಕ್ಕಪೇಟೆಗೆ ಹೋದ್ರೆ thousand hundred, thousand two hundred, thousand three hundred ಆ ರೇಂಜ್ ಇದೆ.
ಹೌದೌದೌದು, correct.
ಬಟ್ ನಮ್ಮಲ್ಲಿ ತೌಸಂಡ್ಗೆ ಇದೆ.
ಸೊ ಇದೊಂಥರ ಫುಲ್ ಪ್ಯಾರೆಟ್ ಗ್ರೀನ್ ಕಲರ್ ಬರುತ್ತಿದ್ದು.
ಪ್ಯಾರೆಟ್ ಗ್ರೀನ್ ಕಲರ್.
ಹ್ಮ್ ತುಂಬಾನೇ ಚೆನ್ನಾಗಿದೆ, ಕಲರ್ಸ್ ತುಂಬಾ ಚೆನ್ನಾಗಿದೆ. ಓಕೆ, ಇದು ಪ್ಯೂರ್ ಯೆಲ್ಲೋ ಕಲರ್.
ಈಗ ಹಳದಿ ಫಂಕ್ಷನ್ಗೆ ಎಲ್ಲ ಇವಾಗ ಎಲ್ಲೋ ಕೊಡಿ, ಎಲ್ಲೋ ಕೊಡಿ, ಎಲ್ಲೋ ಕೊಡಿ ಅಂತ ಹೇಳ್ತಾರೆ.
ಯಾವ್ದೌದು, ಕರೆಕ್ಟ್, ಹೌದು. ಸೊ ನಿಮ್ಗೆ ಎಲ್ಲ ಥರ ಕಲರ್ಸು ಅವೈಲಬಲ್ ಇದೆ ನೋಡಿ.
ಸೊ ಹಂಗಾಗಿ ನೋಡಿ.
ಸೊ ಇದೆಲ್ಲ ನಿಮಗೆ ತೌಸಂಡ್ ರುಪೀಸ್ ಆಗುತ್ತಲ್ಲ ಮ್ಯಾಮ್?
ಹಾಂ, ತೌಸಂಡ್ ರುಪೀಸ್.
ಹ್ಞೂ ಓಕೆ, ಇನ್ನು ಕ್ರೇಪಲ್ಲಿ ಬೇರೆ ಬೇರೆ ಥರ ಪ್ಯಾಟರ್ನ್ಸು ಇದೆಯಾ?
ಹಾಂ, ಕ್ರೇಪಲ್ಲಿ ಬೇರೆ ಬೇರೆ ಥರ ಪ್ಯಾಟರ್ನ್ಸ್ ಇದೆ.
ಓಕೆ, ಇದೊಂಥರ ಚೆಕ್ಸ್ ಥರ ಬರುತ್ತೆ ಅನ್ಸುತ್ತೆ, box type.
ಚೆಕ್ಸ್ ಪ್ಯಾಟರ್ನ್ ಇದೆ, Box type, colour combination maroon ಇದೆ.
so ಇದು ಕಲರ್ ಕಾಂಬಿನೇಷನ್ ಬಂದು cream with maroon colour ಬರುತ್ತೆ ಅನ್ಸುತ್ತೆ ಇದು. ಇದು ತುಂಬಾನೇ ರಿಚ್ ಆಗಿದೆ. ನೀವು ಮುಹೂರ್ತಗೆಲ್ಲ ಹಾಕೊಂತೀರಾ ಅಂದರೆ ತುಂಬಾನೇ ಚೆನ್ನಾಗಿದೆ ಇದು.
ಇದು ಬ್ಲೌಸು. ಹಾಂ, ತುಂಬ ಚೆನ್ನಾಗಿದೆ.
ಓಕೆ ಓಕೆ, ಸೊ ಇದ್ರಲ್ಲಿ ಇನ್ನೂ ನಿಮಗೆ ಬೇರೆ ಬೇರೆ ಪ್ಯಾಟರ್ನ್ಸ್ ಸಿಗುತ್ತಲ್ಲ ಮ್ಯಾಮ್?
ಹಾಂ, ಬೇರೆ ಬೇರೆ ಪ್ಯಾಟರ್ನ್ ಸಿಗುತ್ತೆ, ತೋರಿಸ್ತಾ ಬರ್ತೀನಿ.
ಓಕೆ ಓಕೆ, ಸೊ ಇದೆಲ್ಲ ಎಷ್ಟಾಗುತ್ತೆ ಮ್ಯಾಮ್ ಪ್ರೈಸು ಇದೆಲ್ಲಾನು?
ಇದೊಂದು ಕಲರು ಸೇಮ್ ಇದೆ ಮೇಡಮ್. ಕ್ರೇಪು ಆಲ್ಮೋಸ್ಟ್ ಸೇಮೇ ಬರುತ್ತೆ.
ಓಕೆ ಓಕೆ, ಸೊ ಎಲ್ಲನೂ ಕೂಡ ತೌಸಂಡ್.
ಒಂದೇ ಕ್ವಾಲಿಟಿ ಮತ್ತು ಒಂದೇ ರೇಟ್ ಮೇಂಟೈನ್ ಮಾಡ್ತಾ ಬರ್ತಿದ್ದೀವಿ.
ಹಾಂ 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 ಸೊ ಇದೆಷ್ಟು ಚೆನ್ನಾಗಿದೆ ನೋಡಿ, bottle green colour with yellow colour ಬರುತ್ತೆ,
ಹಾಂ, ಎಲ್ಲೋ ಅಂದರೆ ಮೆಂತ್ಯ ಮೆಂತ್ಯ ಕಲರ್ ಬರುತ್ತೆ
ಒಂಥರ ಮೆಂತ್ಯ yellow colour. Okay okay, so ಇದನ್ನು ಎಷ್ಟು ರಿಚ್ ಆಗಿದೆ. ಬಾರ್ಡರ್ಸ್ ಎಲ್ಲ ಲಾಂಗ್ ಬಾರ್ಡರ್ಸೇ ಬರುತ್ತೆ
ನೋಡಿ. ಇಂದು ಇದೊಂದು ಕಾಂಟ್ರಾಸ್ಟ್ ಅಲ್ಲಿ ಇದೆ, ಸೇಮ್ ಕ್ರೇಪಲ್ಲಿ black with red, black with red.
ನೋಡಿ. black with pink ಎಷ್ಟು ಥರ ರೆಡ್ಡಿಶ್.
ಹಾಂ
ಓಕೆ ಓಕೆ,
ನೋಡಿ,
ತುಂಬಾನೇ ಚೆನ್ನಾಗಿದೆ ಇದು, ಹೆವಿ ಹೈಲೈಟ್ ಆಗಿ ಕಾಣಿಸುತ್ತೆ ಆಕ್ಚುಲಿ.
ಹೈಲೈಟ್ ಆಗಿ ಕಾಣಿಸುತ್ತೆ.
ಸೊ ಬ್ಲೌಸ್ ಬಂದ್ಬಿಟ್ಟು
ಪಲ್ಲು ಹಾಂ ಬ್ಲೌಸ್ ಬಂದು ರೆಡ್ ಅಲ್ಲಿ ಬರುತ್ತೆ.
ರೆಡ್ ಅಲ್ಲಿ. ಓಕೆ ಓಕೆ, ಹಾ ಓಕೆ ಓಕೆ,
ಮತ್ತೆ ಇದು ನೋಡಿ, ಒಂದು ಕೇಸಸ್ ಪಲ್ಲು ಕೂಡ ರೆಡ್ ಅಲ್ಲಿ ಬರುತ್ತೆ. ಸೊ ಬ್ಲ್ಯಾಕ್ ಲವರ್ಸ್ಗೆ ಕಲೆಕ್ಷನ್ ತುಂಬ ಚೆನ್ನಾಗಿದೆ.
ಹೌದೌದು. ಸೊ ಇನ್ನು ಬೇರೆ ಬೇರೆ ಪ್ಯಾಟರ್ನ್ಸ್ ಅಲ್ಲಿ ಇದೆಯಾ ಮ್ಯಾಮ್ ಕ್ರೇಪಲ್ಲಿ?
ಹಾಂ ಇದೆಪ್ಪ, ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಇದೆ. ಇದು ನೋಡಿ, ಇದೊಂದು ಸೆಲ್ಫ್ ಕಲರ್ ಅಲ್ಲಿ ವೈನ್ ಕಲರು.
ಓಕೆ, ಇದೊಂಥರ ವೈನ್ ಕಲರ್ ಬರುತ್ತೆ.
ಸೊ ಇದು ತುಂಬಾ ಮೂವಿಂಗ್ ಆಯಿತು ಈ ಸಲ, ನಮಗೆ ತುಂಬಾ ಮೂವಿಂಗ್ ಆಗ್ತಾ ಇದೆ. ಡೇ ಡೇ ಹೈಲೈಟ್ ಕಲರ್ ಇದೆ.
ಸೊ ತುಂಬಾ ಒಂಥರ ಹೈಲೈಟ್ ಕಲರ್ ಆಗಿರ್ಬೋದು ಇದೆಲ್ಲ, ರೇರ್ ಕಲರ್ಸ್ ಇರುತ್ತೆ ಒಂಥರ.
ಎರಡು ಹಾಂ ಎರಡು ಕಡೆನೂ ದೊಡ್ಡ ಬಾರ್ಡರ್ ಇರೋದ್ರಿಂದ ಸೆಲ್ಫ್ ಆದರೂ ಕೂಡ ತುಂಬ ಚೆನ್ನಾಗಿದೆ.
ಹಾ ಹೌದು, ತುಂಬಾನೇ ಚೆನ್ನಾಗಿದೆ ಮ್ಯಾಮ್.
ಇದು ಒಂದು ಹಾಂ ಬ್ಲೌಸ್ ಬಂದು ಪ್ಲೇನ್ ಬರುತ್ತೆ.
ಸೊ ಇದೆಲ್ಲನೂ ಕೂಡ ತೌಸಂಡೇ ರೇಂಜಲ್ಲೇ ಇದೆ.
ಇದೆಲ್ಲನೂ ಕೂಡ ತೌಸಂಡ್ ತೌಸಂಡ್ ರೇಂಜಲ್ಲೇ ಇದೆ.
ಓಕೆ ಓಕೆ, ಹ್ಞೂ ಇನ್ನು ವೆರೈಟಿ ಕಲೆಕ್ಷನ್ಸ್ ಏನಾದರೂ ಇದೆಯಾ ಡಿಫ್ರೆಂಟ್ ಆಗಿರೋದು?
ಹಾಂ ಇದೆಯಪ್ಪ ನೋಡಿ, ಇದು ಕಲಂಕಾರಿ ಡಿಸೈನು ನೋಡಿ.
ಓಕೆ, ಸೊ ಇದಂದ್ರೆ ಡಿಫ್ರೆಂಟ್ ಆಗಿದೆ ಅನ್ಸುತ್ತೆ.
ಹಾಂ, ಕಲಂಕಾರಿ ಡಿಸೈನು ತುಂಬ ರಿಚ್, ಬಾರ್ಡ್ರು ತುಂಬ ರಿಚ್ ಲುಕ್ ಇದೆ ನೋಡಿ.
ಓಕೆ, ಬಾರ್ಡರ್ ತುಂಬಾನೇ ರಿಚ್ ಇದೆ ಆಕ್ಚುಲಿ. ಸೊ ಇದು
ಕಲಂಕಾರಿ ಪ್ಯಾಟ್ರನ್ ಇವಾಗೆಲ್ಲ ಕಲಂಕಾರಿ ಅಂದರೆ ತುಮ್ ತುಂಬ ಟ್ರೆಂಡು, ತುಂಬ ಅಂದರೆ ತುಂಬಾನೇ ಟ್ರೆಂಡು.
ಹೌದೌದು, ಸೊ ಡಿಫ್ರೆಂಟ್ ಪ್ರಿಂಟಿಂಗ್ಸ್ ಇದೆ.
ಹಾಂ, ಪ್ರಿಂಟಿಂಗ್ಸ್ ಇದೆ ನೋಡಿ.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಒಳಗೆ.
ಇದು ಬಂದು ಪಲ್ಲು ಬರುತ್ತೆ.
ಓಕೆ, ಸೊ ಇದು ಯಾವ ತರ ಮೆಟೀರಿಯಲ್ ಬರುತ್ತೆ ಮ್ಯಾಮ್?
ಇದು ಕ್ರೇಪೆ ಇದೆ. ಇದು ಬ್ಲೌಸು.
ಇದು ಕ್ರೇಪೆ. ಓಕೆ ಓಕೆ, ಇದು blouse.
ಹಾಂ, ಬ್ಲೌಸ್ ಇದೆ, Kalamkari design,
blouse design ಕೂಡ ತುಂಬಾನೇ ಚೆನ್ನಾಗಿದೆ, ತುಂಬಾ ಸಣ್ಣ ಸಣ್ಣ ಪ್ರಿಂಟ್ಸ್ ಇದೆ.
ಸಣ್ಣ ಸಣ್ಣ ಪ್ರಿಂಟ್ಸ್ ಇದೆ.
ಅಂಡ್ ಪಲ್ಲುಗ್ ಮಾತ್ರ ತುಂಬಾ ಗ್ರ್ಯಾಂಡ್ ಆಗೇ ಬಂದಿದೆ ಆಕ್ಚುಲಿ.
ಹೌದು, ಪಲ್ಲು ತುಂಬ ಗ್ರ್ಯಾಂಡ್ ಆಗಿದೆ. ಇದು ಕಲರ್ಸ್ ನೋಡ್ತಾ ಬರೋಣ.
ಓಕೆ, ಕಲರ್ಸ್ ಯಾವ್ಯಾವ್ದಿದೆ ತೋರಿಸಿ.
ಕಲರ್ಸ್ ಬಂದಿದೆ.
ಓಕೆ, ಇದೊಂಥರ ತುಂಬಾ ಡಿಫ್ರೆಂಟ್ ಕಲರ್ಸ್ ಅನ್ಸುತ್ತೆ ಇದೆಲ್ಲ, ರೇರ್ ಕಲೆಕ್ಷನ್ಸ್ ಇದೆಲ್ಲ.
ಹೌದು ಹೌದು, ರೇರ್ ಕಲೆಕ್ಷನ್ ಇದೆ ಎಲ್ಲ.
Okay okay ಓಕೆ ಓಕೆ, ಸೊ ಇದು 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 ಒಂದು ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ.
ಇದೊಂದು ಕಲರ್ ಇದೆ. ಹೌದು.
ಸ್ವಲ್ಪ ಡಾರ್ಕ್ ಬರುತ್ತೆ, ಒಂಚೂರು ಲೈಟ್ ಬರುತ್ತೆ.
ಲೈಟ್ ಬರುತ್ತೆ. ಇದೊಂದು ಕಲರು.
ಓಕೆ, ಇದು ತುಂಬಾನೇ ಚೆನ್ನಾಗಿದೆ. ಇದೊಂಥರ ಆರೆಂಜಿಶ್ ಬಾರ್ಡರ್ ಬರುತ್ತೆ,
ಹೌದು.
ಪಿಂಕ್. ಓಕೆ, ಇದೆಲ್ಲ ಯಾವ ಥರ ಇದೆ ಮ್ಯಾಮ್ ರೇಂಜ್ ಪ್ರೈಸು?
ಪ್ರೈಸ್ ಬಂದು ಇದು just nine hundred ಇದೆ.
Okay, just nine hundred ಕೊಡ್ತಾ ಇದ್ದಾರೆ.
ನೈನ್ ಹಂಡ್ರೆಡ್ ಇದೆ.
ಇಷ್ಟು ರಿಚ್ ಆಗಿರೋ ಬಾರ್ಡರು ವಿತ್ ರಿಚ್ ಪಲ್ಲು. ಸೊ ನೋಡ್ಬೋದು ನೀವು, ಡಿಫ್ರೆಂಟ್ ಕಲರ್ಸಲ್ಲಿದೆ. ಇದೊಂಥರ ಕಾಂಟ್ರಾಸ್ಟ್ ಬಾರ್ಡರ್ ಅಂತಾನೆ ಹೇಳ್ಬೋದು. ವಾವ್, ಎಷ್ಟು ಚೆನ್ನಾಗಿದೆ ಇದು, ಡಿಫ್ರೆಂಟ್ ಇದು.
ಕಾಂಟ್ರಾಸ್ಟ್ ಬಾರ್ಡ್ರು. ಇದು ತೌಸಂಡ್ ಹಂಡ್ರೆಡ್ ಇದೆ.
ಓಕೆ, ಇದು ಬೇರೆ ಥರನೇ ಪ್ಯಾಟರ್ನ್ ಬರುತ್ತಲ್ಲ.
ಬೇರೆ ಥರನೇ ಪ್ಯಾಟರ್ನ್ ಇದೆ.
ಓಕೆ, ಇದು ಮೆಟೀರಿಯಲು ಬೇರೆ ಥರನೇ ಇದೆ. ಸೊ ಇದು ಯಾವ ಥರ ಮ್ಯಾಮ್ ಇದು ಪ್ರೈಸ್? ಇದು ತೌಸಂಡ್ ಹಂಡ್ರೆಡ್ ಇದೆ.
ಇದು ಪ್ರೈಸ್ ತೌಸಂಡ್ ಹಂಡ್ರೆಡ್ ಇದೆ. ಹಂಡ್ರೆಡ್.
ಓಕೆ ಓಕೆ ಸೊ ಪ್ರಿಂಟು ಚೆನ್ನಾಗಿದೆ ಆ್ಯಂಡ್ ಬಾರ್ಡರು ಕೂಡ ಇದೊಂಥರ long border with rich golden colour ಜರಿ ಬರುತ್ತಿದ್ದು. ಸೊ ಪಲ್ಲು ಎಲ್ಲ ಅಥವಾ ಬ್ಲೌಸ್ ರನ್ನಿಂಗ್ ಬರುತ್ತಾ ಮ್ಯಾಮ್ ಇದಕ್ಕೆ?
ನೋಡಿ, ಇದು ಬ್ಲೌಸು. ಇಲ್ಲ, ಈ ಬ್ಲೌಸ್ ಇದೆ ಇದೆ ಕಾಂಟ್ರಾಸ್ಟು.
ಓಕೆ ಓಕೆ ಹ್ಞೂ ಹಾಂ, ಪಲ್ಲು ಕೂಡ ತುಂಬ ರಿಚ್ ಇದೆ.
ಇದು ಬಂದು ಪಲ್ಲು. ಪಲ್ಲು ತುಂಬ ರಿಚ್ ಆಗಿದೆ.
ಇದು ಥರ ಶೇಡ್ ಡಿಫ್ರೆಂಟ್ ಆಗಿದೆ.
ತುಂಬ ಅಂದರೆ ತುಂಬಾ ರಿಚ್ ಆಗಿದೆ ಪಲ್ಲು.
ಇದು ಯಾವ ಥರ ಸೀರೆ ಅಂತ ಹೇಳ್ತೀರಾ?
ಹಾಂ ಹೌದು.
ಓಕೆ, ಇದೊಂಥರ different.
ಇದು crush Silk, crush sari.
Okay, ಇದೊಂದು ಸ್ವಲ್ಪ ಮಾಡರ್ನ್ ಟಚ್ ಕೊಟ್ಟಿದ್ದೀರಾ.
ಮಾಡ್ ಹಾಂ, ಮಾಡರ್ನ್ ಟಚ್ ಇದೆ.
ಓಕೆ ಓಕೆ
ಕ್ರಶ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ಓಕೆ ಇದೊಂಥರ ಫುಲ್ಲು ಡಿಫ್ರೆಂಟ್ ಆಗಿದೆ ಮೆಟೀರಿಯಲು.
ಡಿಫ್ರೆಂಟ್ ಇದೆ ಮೆಟೀರಿಯಲ್ಲು, ತುಂಬ ಸಾಫ್ಟ್ ಇದೆ, ಸಾಫ್ಟ್ ಇದೆ.
ಓಕೆ ಓಕೆ ಹ್ಞೂ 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 ಓಕೆ, ಅದು ಪಲ್ಲು ಬರುತ್ತಾ?
ಇದು ಪಲ್ಲು.
ಓಕೆ ಓಕೆ
ಹಾಂ, ಇದು ಪಲ್ಲು. ಬ್ಲೌಸ್ ರನ್ನಿಂಗ್ ಬರುತ್ತೆ.
ಹ್ಞೂ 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 ಒಂಥರ ಡಬಲ್ ಶೇಡೆಡ್ ಸಾರಿ ಅಂತಾನೆ ಹೇಳ್ಬೋದು ಇದು.
ಒಂದು ನಿಮಿಷ. ಡಬಲ್ ಶೇಡೆಡ್ ಸ್ಯಾರಿ. ಹೌದು,
ಥರ ಬರುತ್ತೆ ಒಳಗಡೆ. ಓಕೆ, ಹೌದೌದು.
ಉಟ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಆಮೇಲೆ ಈ ಹುಡುಗಿರು ಸಿಂಗಲ್ ಪಿನ್ ಮಾಡಿ ಹಾಕಿದ್ರೆ ತುಂಬ ಅಂದರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಸೊ ಇದೆಲ್ಲ ಸಿಂಗಲ್ ಪಿನ್ ಎಲ್ಲ ಮಾಡ್ತೀವಿ ಅಂದರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಯಾವ ರೇಂಜ್ ಇದೆ ಮ್ಯಾಮ್? ಇದು ತೌಸಂಡ್ ಇದೆ.
ಇದು ತೌಸಂಡ್ ಇದೆ, ತೌಸಂಡ್ ಇದೆ.
ಓಕೆ ಓಕೆ
ಇದರಲ್ಲಿ ಕಲರ್ಸ್ ಇದೆ.
ಹ್ಞೂ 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 ಇದೊಂಥರ ಆನಿಯನ್ ಕಲರ್ ಬರುತ್ತೆ.
ಆನಿಯನ್ ಕಲರ್, ಆನಿಯನ್ ಕಲರ್ ಬರುತ್ತೆ.
ಓಕೆ, ಇದು ತುಂಬಾ ಚೆನ್ನಾಗಿದೆ. ಇದೊಂಥರ different green, pastel green colour ಬರುತ್ತೆ. ಇದು ಚೆನ್ನಾಗಿದೆ.
ಓಕೆ,
ಒಂಥರ ಬ್ಲೂಯಿಶ್ ಗ್ರೀನಿಶ್ ಟಚ್ ಬರುತ್ತೆ ಇದು, with golden colour contrast. Okay, ತುಂಬಾನೇ ಚೆನ್ನಾಗಿದೆ ಮ್ಯಾಮ್. ಇದು ಯಾವ ಥರ ಸೀರೆ ಹೇಳ್ಬೋದು? ಫುಲ್ ಗ್ರ್ಯಾಂಡ್ ಆಗಿದೆ ಆ್ಯಕ್ಚುಲಿ. ಇದು ರಿಚ್ ಬರುತ್ತೆ, ತುಂಬಾನೇ ರಿಚ್ ಇದೆ ಇದು.
ಗ್ರ್ಯಾಂಡ್ ಆಗಿದೆ, ರಿಚ್ ಬರುತ್ತೆ. ಹೌದು, ಬಟ್ ಇದೆಲ್ಲ ಲೋ ರೇಂಜ್ sarees ಇದೆ.
ಓಕೆ
ಅಂದರೆ ಎಲ್ಲರೂ ಒಂದೇ ಥರ ಕೇಳಲ್ಲ, ಮೇಡಮ್ ತೌಸಂಡ್ ಒಳಗಡೆ ಕೊಡಿ, ನಮಗೆ ಗಿಫ್ಟಿಂಗ್ ಪರ್ಪೋಸ್ ಇದೆ ಕೊಡಿ ಅಂತ ಕೇಳ್ತಾರಲ್ಲ, ಅಂಥವ್ರಿಗೆ ಇದು.
ಓಕೆ ಯಾವ್ದು? ಹೌದೌದು, ಕರೆಕ್ಟ್. ಹ್ಞೂ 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 ಬಟ್ ಇದು ನಾವು ಗ್ರ್ಯಾಂಡ್ ಫಂಕ್ಷನ್ಸ್ಗೂ ಕೂಡ ಹಾಕೋಬೋದು.
ಸೊ ಅಫ್ಕೋರ್ಸ್ ಹಾಕೋಬೋದು.
ಎಷ್ಟಿದೆ ಮ್ಯಾಮ್ ಇದು price?
just six fifty ಇದೆ. Just six fifty, six fifty ಇದೆ.
Oh my god, just six ಫಿಫ್ಟಿಗೆ ಇದು ಕೊಡ್ತಾ ಇದ್ದಾರೆ.
ಇದು ಬಂದು ಬ್ಲೌಸ್ ಬರುತ್ತೆ, ರಿಚ್ ಆಗಿದೆ.
ಎಷ್ಟು ರಿಚ್ ಆಗಿದೆ.
ಇದು ಬಂದು ಬ್ಲೌಸ್ ಬರುತ್ತೆ, ಇದು ಒಳ ಸೀರೆ ಬರುತ್ತೆ, ಇದು ಪಲ್ಲು ಬರುತ್ತೆ.
ಓಕೆ ಓಕೆ ಹ್ಞೂ ಓಕೆ ಓಕೆ ಇದರಲ್ಲಿ ಏನಾದರೂ ಡಿಫ್ರೆಂಟ್ ಪ್ಯಾಟರ್ನ್ಸ್ ಕಲರ್ಸಲ್ಲಿ ಏನಾದರೂ ಇದೆಯಾ ಮ್ಯಾಮ್?
ಹಾಂ, ಪ್ಯಾಟ್ ಹಾಂ ಪ್ಯಾಟರ್ನ್ಸು ಇದೆ ನೋಡಿ, ಸೇಮು. ಇದು ಕಲರ್ ಬೇರೆ ಪ್ಯಾಟರ್ನ್ ಇದೆ, ಕಲರು ಬೇರೆ ಇದೆ
ಓಕೆ, ಹಾಂ, ಇದು ಚೆನ್ನಾಗಿದೆ. ಓಕೆ, ಸೊ ಇದೊಂಥರ ಡಿಫ್ರೆಂಟ್ ರಾಮ ಗ್ರೀನ್ ಕಲರ್ ಬರುತ್ತೆ with pinkish border contrast.
ನೋಡಿ.
Okay, ಇದೊಂಥರ ash colour, grey with purple.
ಇದೊಂದು ಪ್ಯಾಟರ್ನ್ ಇದೆ. ಹಾಂ, ಇದೊಂದು ಪ್ಯಾಟರ್ನ್ ಇದೆ.
Okay, ಒಂಥರ ಡಾರ್ಕ್ ವೈನ್ ಕಲರ್ ಬರುತ್ತೆ ಇದು. ಓಕೆ, ಸೊ ಇದೆಲ್ಲಾನು ಕೂಡ ಸಿಕ್ಸ್ ಫಿಫ್ಟಿ ತಗೊಳ್ತೀರಾ ಮ್ಯಾಮ್?
ಜಸ್ಟ್ ಸಿಕ್ಸ್ ಫಿಫ್ಟಿ. ಹಾಂ, ಸಿಕ್ಸ್ ಫಿಫ್ಟಿ.
ಓಕೆ ಓಕೆ ಹ್ಞೂ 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 ಹಾಂ,
ಸಿಕ್ಸ್ ಫಿಫ್ಟಿಗೆ ಇದು ಯಾರು ಕೊಡಲ್ಲ ನೋಡಿ. ಸಿಕ್ಸ್ ಫಿಫ್ಟಿಗೆ ಖಂಡಿತ ಯಾರು ಕೊಡಲ್ಲ.
ಹೌದು, ಇಷ್ಟು ರಿಚ್ ಆಗಿದೆ ನೋಡಿ ಬೇಕಾದರೆ ನೀವು.
ಬಾರ್ಡರ್ಸ್ ಆಗಿರ್ಬೋದು, ಗೋಲ್ಡನ್ ಜರಿ, ಹಾಗೆ full to full grand printed ಇದೆ ಇದರಲ್ಲಿ.
ಗ್ರ್ಯಾಂಡ್ ಪ್ರಿಂಟೆಡ್ ಇದೆ.
ಓಕೆ, ಇದೊಂಥರ ಡಿಫ್ರೆಂಟ್ ಪ್ರಿಂಟ್ ಬರುತ್ತೆ, ಸ್ವಲ್ಪ ಬಾಕ್ಸ್ ಚೆಕ್ಸ್ ಥರ ಎಲ್ಲ ಬರುತ್ತೆ.
ಹ್ಮ್
ಓಕೆ, ಇನ್ನು ಬಾರ್ಡರ್ sarees ಅಂತ ಬಂದರೆ ಯಾವ ಥರ ಕಲೆಕ್ಷನ್ಸ್ ಇದೆ ನಿಮ್ಮಲ್ಲಿ, ಹಾಗೆ ಪ್ರೈಸ್ ಯಾವ ಥರ ಇದೆ?
ಮದ್ವೆಗಳ ಹಾ ಮದ್ವೆಗಳಿಗೆ ಅಂತ ಬಂದ್ರೆ ಫಂಕ್ಷನ್ ವೇರು ಮದ್ವೆಗಳಿಗೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ.
ಹಾಂ, ಓಕೆ, ಇದೊಂಥರ full light parrot green with pink border. Okay, so rich ಆಗಿದೆ ಇದು.
ಹಾ ಈ colour ಅಂತೂ ಯುನೀಕ್ ಕಲರು ಫಂಕ್ಷನ್ಗಳಿಗೆ. ಆಮೇಲೆ ಸೀಮಂತಕ್ಕೆ ಈ ಕಲರ್ ಈ ಕಲರ್ಗಳು ಕೇಳಿ ಕೇಳಿ ತರಿಸ್ಕೊಂತಾರೆ.
ಹೌದೌದು, ಕರೆಕ್ಟ್,
ಬ್ರೊಕೆಟ್ ಬ್ಲೌಸ್ ಬರುತ್ತೆ, ತುಂಬಾ ರಿಚ್ ಫೀಲ್ ಕೊಡುತ್ತೆ.
ತುಂಬ ರಿಚ್ ಬಂದಿದೆ. ಓಕೆ, ಹ್ಞೂ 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 ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು.
ನೀವು ಮದ್ವೆಗಳಿಗೆ ಗಿಫ್ಟಿಂಗ್ ಪರ್ಪಸ್ಗೆ ಹಾ ಫುಲ್ ಯೂಸ್ ಆಗುತ್ತೆ.
ಓಕೆ,
Just thousand two hundred thousand two hundred
ಇದು ತೌಸಂಡ್ ಟೂ ಹಂಡ್ರೆಡ್ಗೆ ಬಾರ್ಡರ್ sarees ಎಲ್ಲನೂ ಕೂಡ.
border sarees ಎಲ್ಲ ತೌಸಂಡ್ ಟೂ ಹಂಡ್ರೆಡ್ಗಿದೆ.
ಓಕೆ, ಸೊ ಇಷ್ಟು ರಿಚ್.
ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್ಗೆ ಇದೇ ಸಿಟಿಗೆ ಎಲ್ಲ ಹೋದರೆ two thousand two thousand five hundred.
ಹಾಂ, ಹೌದೌದು, ಕರೆಕ್ಟ್. ಸೊ ಇದರಲ್ಲಿ ಬೇರೆ Patterns ಅಥವಾ ಕಲರ್ಸ್ ಇದೆಯಾ ಮ್ಯಾಮ್ ನಿಮ್ಮ ಹತ್ರ ಇನ್ನು ಈ ರೇಂಜ್ಗೆ?
ಒಂದೊಂದು ಪ್ಯಾಟರ್ನಲ್ಲಿ ಒಂದೊಂದು ಪ್ಯಾಟರ್ನಲ್ಲಿ ಸಿಕ್ಸ್ ಸೆವೆನ್ ಕಲರ್ಸ್ ಎಲ್ಲ ಬರುತ್ತೆ. ಒಂದೊಂದು ಪ್ಯಾಟರ್ನಲ್ಲಿ ಏಯ್ಟ್ ಕಲರ್ಸ್ ಬರುತ್ತೆ.
ಓಕೆ ಓಕೆ ಹಾಂ, ಸೊ ಇದೊಂಥರ ಡಿಫ್ರೆಂಟ್
ಹಾಂ, ಇದು ನೋಡಿ.
ಬ್ಲೂ ವಿತ್ ಗ್ರೀನ್ ಬರುತ್ತಿದ್ದು.
ಹಾಂ
ಓಕೆ, ಇದು ತುಂಬಾ ರಿಚ್ ಆಗಿದೆ. ನೀವು ಮದುವೆಗೆ ಹಾಕೊತೀರಾ ಅಂದರೆ.
ಹ್ಞೂ ಇದೊಂದು ಬೇರೆ ಪ್ಯಾಟ್ರನ್ನು.
ಓಕೆ ಓಕೆ ಸೊ ಇದು ಕೂಡ ಪ್ರೈಸ್ ಅಷ್ಟೇ ಬರುತ್ತಲ್ಲ?
ಹಾಂ, ಸೇಮ್ ಪ್ರೈಸ್ ಬರುತ್ತೆ, ಇದನ್ನು ಸೇಮ್ ಪ್ರೈಸ್ ಬರುತ್ತೆ.
ಹ್ಞೂ ಹ್ಞೂ ಬಾರ್ಡರ್ ಡಿಸೈನ್ ಚೆನ್ನಾಗಿದೆ ಆ್ಯಕ್ಚುಲಿ ಇದಕ್ಕೆ. ಓಕೆ ಓಕೆ ಸೊ ಇದು ಫುಲ್ ಬಾಟಲ್ ಗ್ರೀನ್ ಬರುತ್ತೆ, ಥರ ಟ್ರೀ ಪ್ರಿಂಟ್ ಬರುತ್ತೆ ಇದಕ್ಕೆ.
ನೋಡಿ, ಇದೊಂದು ಹಾಂ ಇದೊಂದು ಹಾಂ ಟ್ರೀ ಪ್ರಿಂಟ್ ಇದೆ.
ಇದೆಲ್ಲ ಟ್ರೀ ಪ್ರಿಂಟ್ ಇರುತ್ತೆ. ಓಕೆ, ಹ್ಞೂ ಹ್ಞೂ
ಇದು ನೋಡಿ, ಇದೊಂದು ಕಲರ್ ತುಂಬ ಯುನೀಕ್ ಆಗಿದೆ.
ಹೌದು, ಇದೊಂಥರ ಕಲರ್ ಡಿಫ್ರೆಂಟ್ ಆಗಿದೆ, ಕಾಂಟ್ರಾಸ್ಟ್ ಚೆನ್ನಾಗಿದೆ ಇದಕ್ಕೆ.
ತುಂಬ ಅಂದರೆ ತುಂಬ ಯುನೀಕ್ ಆಗಿದೆ.